ಹಲವು ಜನರಿಗೆ ಇದೇನು ಅಂತ ಗೊತ್ತಿರಲಿಕ್ಕಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಒಳ್ಳೆ ಮೊಗ್ಗಿನ ಥರ ಇದೆ. ಇದನ್ನು ನಾವು ಪೊತ್ತೆ ಬದನೆ ಅಥವಾ ಗುಳಬದನೆ ಅಂತ ಕರಿತೇವೆ. ಇವತ್ತು ನಾನು ಇದರಿಂದ ಒಂದು ಹುಡಿ ಪಲ್ಯವನ್ನು ಮಾಡ್ತಾ ಇದ್ದೇನೆ. ಇದರಿಂದ ತುಂಬ ಥರನಾದ ಅಡುಗೆಗಳನ್ನು ಮಾಡ್ತಾರೆ. ಗೊಜ್ಜು ಮಾಡ್ತಾರೆ, ಸಾಂಬಾರು ಮಾಡ್ತಾರೆ, ಹಸಿ ತಂಬಳಿ ಎಲ್ಲವನ್ನೂ ಮಾಡ್ತೇವೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಇದರಿಂದ ಇವತ್ತು ಒಂದು ಪಲ್ಯವನ್ನು ಮಾಡ್ತಾ ಇದ್ದೇನೆ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome to Nalapaka. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಈಗ ಇದನ್ನು ಚೆನ್ನಾಗಿ ತೊಳೆದು ಈ ಥರ ಬಿಡಿಸ್ಕೊಳ್ತೇನೆ ಎಲ್ಲವನ್ನ ತೊಟ್ಟಿಂದ. ಹಾಗೆ ಇದನ್ನು ಸ್ವಲ್ಪ ಜಜ್ಕೊಳ್ಬೇಕು ಹೀಗೆ. ನೋಡಿ, ಇದು ಬದನೆಕಾಯಿ ಥರ ಇದರಲ್ಲೂ ಸಹ ಚಿಕ್ಕ ಚಿಕ್ಕ ಬೀಜಗಳಿರುತ್ತೆ. ನೋಡಿ, ಎಲ್ಲವನ್ನ ಜಜ್ಜಿಟ್ಕೊಂಡಿದ್ದೇನೆ. ಈಗ ಇದನ್ನು ಸ್ವಲ್ಪ ನೀರಿಗೆ ಹಾಕಿಟ್ಕೊಳ್ತೇನೆ. ಇದರಲ್ಲಿ ಚೊಗರಿನ ಅಂಶ ಇರೋದ್ರಿಂದ ಇದು ಹಾಗೆ ಬಿಟ್ಟರೆ ಕಪ್ಪಾಗಿಬಿಡತ್ತೆ. ಈ ಬದನೆಕಾಯಿ ಎಲ್ಲ ನಾವು ಕೊರೆದಾಗ ಹೇಗೆ ಅದನ್ನು ನೀರಿಗೆ ಹಾಕಿಟ್ಕೊಳ್ತೇವೋ ಹಾಗೆ ಇದನ್ನು ಸಹ ನೀರಿಗೆ ಹಾಕಿಟ್ಕೊಳ್ಬೇಕು. ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಹುಳಿ ಪುಡಿಯನ್ನು ಹಾಕಿಡ್ತೇನೆ. ಇದಕ್ಕೆ ಹುಳಿ ಅಂಶವನ್ನು ಹಾಕಿರೋದ್ರಿಂದ ಇದರಲ್ಲಿರುವ ಚೊಗರಿನ ಅಂಶವನ್ನೆಲ್ಲ ನೀರಿನಲ್ಲಿ ಬಿಟ್ಕೊಳ್ಳುತ್ತೆ, ಇದು ಕಪ್ಪಗಾಗೋದಿಲ್ಲ. ಒಂದು 5 ನಿಮಿಷ ಇದನ್ನು ನೀರಿನಲ್ಲಿ ಹಾಕಿಟ್ರೆ ಸಾಕು. ಇದಕ್ಕೊಂದು ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲೆಯಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿ ಕಾಯೋಕೆ ಇಟ್ಕೊಂಡಿದ್ದೇನೆ. ಈಗ ಇದಕ್ಕೆ ಕಡಲೆಬೇಳೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಒಂದು 2 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆಯನ್ನು ಹಾಕ್ಕೊಳ್ತೇನೆ. ಹಾಗೆ ಒಂದು 2 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆಯನ್ನು ಹಾಕ್ಕೊಳ್ತೇನೆ. ಇದನ್ನು ಸ್ವಲ್ಪ ಹುರ್ಕೊಳ್ಬೇಕು. ಒಂದು 6-7 ಕೆಂಪು ಮೆಣಸಿನಕಾಯಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಮೆಣಸನ್ನು ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹೆಚ್ಚು ಕಡಿಮೆ ಮಾಡ್ಕೊಳ್ಬೇಕು. ಇದು ಹುರಿತಾ ಇದ್ದ ಹಾಗೆ ಇದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿಯನ್ನು ಹಾಕ್ಕೊಳ್ತೇನೆ. ಜೊತೆಗೆ ಸ್ವಲ್ಪ ಜೀರಿಗೆ, ಹಾಗೆ ಒಂದು ಸ್ಪೂನಷ್ಟು ಸಾಸಿವೆಯನ್ನು ಹಾಕ್ಕೊಳ್ತೇನೆ.
ಒಂದು ಸ್ಪೂನಷ್ಟು ಬಿಳಿ ಎಳ್ಳನ್ನು ಸಹ ಹಾಕ್ಕೊಳ್ತೇನೆ. ಬಿಳಿ ಎಳ್ಳು ಆಪ್ಷನಲ್, ಬೇಕಿದ್ದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಾನು ಬಳಸಿರೋ ಕೆಂಪು ಮೆಣಸು ಜಾಸ್ತಿ ಖಾರ ಇಲ್ಲದೆ ಇರೋದ್ರಿಂದ ನಾನು ಸ್ವಲ್ಪ ಗಾಂಧಾರಿ ಮೆಣಸನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೇನೆ. ಚಿಕ್ಕ ಇಂಗನ್ನು ಹಾಕ್ತಾ ಇದ್ದೇನೆ. ನಾನಿಲ್ಲಿ ಬಳಸಿರೋದು ಗಟ್ಟಿ ಇಂಗು, ಪುಡಿ ಇಂಗಲ್ಲ. ಇದು ಚೆನ್ನಾಗಿ ಹುರಿತಾ ಇದೆ. ಈಗ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಸೇರಿಸಿ ಹುರ್ಕೊಳ್ತೇನೆ. ಒಣ ಕೊಬ್ಬರಿಯನ್ನು ಸಹ ಬಳಸ್ಬೋದು. ನೀವು ಒಣ ಕೊಬ್ಬರಿಯನ್ನು ಬಳಸೋದಾದರೆ ಹುರಿಬೇಕಂತೇನಿಲ್ಲ, ಹಾಗೆ ಹಾಕಿ ರುಬ್ಕೊಳ್ಬೋದು. ನಾನಿಲ್ಲಿ ಹಸಿ ತೆಂಗಿನಕಾಯಿ ಆಗಿರೋದ್ರಿಂದ ಇದನ್ನು ಹಾಕಿ ಹುರ್ಕೊಳ್ತೇನೆ. ಹಾಗೆ ಸ್ವಲ್ಪ ಅರಿಶಿನವನ್ನು ಹಾಕ್ತಾ ಇದ್ದೇನೆ. ಈಗ ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಈ ಹುಡಿ ಪಲ್ಯ ವಾರಗಳ ಕಾಲ ಇಟ್ಟರೂ ಕೆಡಲ್ಲ, ತುಂಬಾ ಚೆನ್ನಾಗಿರತ್ತೆ. ಈಗ ಚೆನ್ನಾಗಿ ಹುರಿದಿದೆ, ಸ್ಟವನ್ನು ಆರಿಸ್ತಾ ಇದ್ದೇನೆ. ಹಾಗೆ ಇದು ಸ್ವಲ್ಪ ಆರಿದ ಮೇಲೆ ಇದನ್ನು ನೀರು ಹಾಕದೆ ರುಬ್ಕೊಳ್ತೇನೆ. ಈ ಕಾಳುಗಳನ್ನ, ಗುಳಬದನೆ ಕಾಳುಗಳನ್ನು ನೀರೆಲ್ಲ ಬಸಿದು ಇಟ್ಕೊಂಡಿದ್ದೇನೆ. ಈಗ ಇದನ್ನು ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ತವಾವನ್ನು ಕಾಯೋಕಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡಿದ್ದೇನೆ. ಎಣ್ಣೆ ಕಾಯ್ತಾ ಇದ್ದಾಗೆ ಈ ಕಾಳುಗಳನ್ನು ಹಾಕ್ಕೊಳ್ತೇನೆ. ಇದನ್ನು ಈಗ ಚೆನ್ನಾಗಿ ಹುರ್ಕೊಳ್ಬೇಕು. ಇದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗಿ ಇದು ಡ್ರೈ ಆಗಬೇಕು. ಅಲ್ಲಿ ತನಕ ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಹುರಿದಿಟ್ಕೊಂಡಿರೋ ಮಸಾಲೆಯನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡಿದ್ದೇನೆ. ಇದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ನಾನಿಲ್ಲಿ ವಾಟೆ ಹುಳಿಯನ್ನು ಬಳಸ್ತಾ ಇದ್ದೇನೆ. ಇದರ ವಾಟೆ ಹುಳಿಯ ಬದಲಿಗೆ ನೀವು ಹುಣಸೆ ಹಣ್ಣನ್ನು ಸಹ ಹಾಕ್ಕೊಳ್ಬಹುದು. ಹಾಗೆ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೇನೆ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನು ನೀರು ಹಾಕದೆ ತರಿತರಿಯಾಗಿ ರುಬ್ಕೊಳ್ಬೇಕು. ನೋಡಿ, ಬೇಯ್ತಾ ಇದೆ. ಇದರ ಕಲರ್ ಹೇಗೆ ಚೇಂಜ್ ಆಗಿದೆ ಅಂತ.
ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಮಸಾಲೆ ರುಬ್ಬಬೇಕಿದ್ರೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ವಿ. ಇದು ಹೋಳುಗಳಿಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ನಮಗೆ ಈಗ ಹೇಗಾಗಿದೆ ಅಂತಂದರೆ, ಮಾರ್ಕೆಟಲ್ಲಿ ಸಿಗುವಂತಹ ತರಕಾರಿಗಳನ್ನು ಮಾತ್ರ ಉಪಯೋಗಿಸಿ ಅಡುಗೆ ಮಾಡಿಕೊಳ್ಳೋ ಹಾಗಾಗಿದೆ. ಈ ಥರದ್ದನ್ನೆಲ್ಲ ಮರ್ತೇ ಬಿಟ್ಟಿದ್ದೇವೆ. ಇದು ತುಂಬ ನ್ಯಾಚುರಲ್ ಆಗಿ ಸಿಗುವಂಥದ್ದು. ಯಾರು ನೆಟ್ಟು ನೀರು ಹಾಕಬೇಕಂತೇನಿಲ್ಲ. ರಸ್ತೆ ಬದಿಗಳಲ್ಲಿ, ಗದ್ದೆಗಳ ಬುಡಗಳಲ್ಲಿ ಎಲ್ಲ ಸಿಗತ್ತೆ ಇದು. ಸಿಕ್ಕಿದಾಗ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇದೊಂದು ಪಲ್ಯ ಮಾಡಿಕೊಂಡು ಒಂದು ಮೊಸರಿದ್ರೆ ಹೊಟ್ಟೆ ತುಂಬ ಊಟ ಆಗುತ್ತೆ. ಅಲ್ಲದೆ ರೊಟ್ಟಿ ಜೊತೆಗೇನು ಸಹ ಇದನ್ನು ಹಾಕ್ಕೊಳ್ಬೋದು. ನೋಡಿ, ಈಗ ಚೆನ್ನಾಗಿ ಹುರಿದಿದೆ. ಈಗ ಇದಕ್ಕೆ ರುಬ್ಬಿಟ್ಕೊಂಡಿರುವ ಮಸಾಲೆಯನ್ನು ಸೇರಿಸ್ತಾ ಇದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ಲಿಡ್ ಕ್ಲೋಸ್ ಮಾಡಿ ಒಂದೆರಡು ನಿಮಿಷ ಇದನ್ನು ಬೇಯಿಸ್ಕೊಳ್ಬೇಕು. ಮಸಾಲ ಎಲ್ಲ ಕಾಳುಗಳಲ್ಲಿ ಹೀರ್ಕೊಳ್ಬೇಕು. ನೋಡಿ, ಇದಾಗಿದೆ. ಈಗ ಎಷ್ಟು ಹುಡಿ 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 ಆಗಿದೆ ಅಂತ, ತುಂಬ ಚೆನ್ನಾಗಿರತ್ತೆ. ಇಷ್ಟಾದರೆ ಸಾಕು. ಈಗ ಸ್ಟವನ್ನು ಆಫ್ ಮಾಡ್ತಾ ಇದ್ದೇನೆ. ಬೆಳ್ಳುಳ್ಳಿ, ಈರುಳ್ಳಿ ಏನನ್ನೂ ಬಳಸದೆ ಸಾಂಪ್ರದಾಯಿಕ ಶೈಲಿಯಲ್ಲಿ ಮಾಡಿರುವಂತಹ ಗುಳಬದನೆ ಕಾಳಿನ ಹುಡಿ ಪಲ್ಯ ರೆಡಿ ಆಯಿತು. ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.